ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ಎಲ್ಲ ನನ್ನ ಸದಸ್ಯರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ 2025-26ನೇ ಸಾಲಿನ ಬಜೆಟ್ ಪ್ರಮುಖ ಅಂಶಗಳು. ಇದರಲ್ಲಿ ಆದಾಯದ ಮೂಲಗಳು, ಆಸ್ತಿ ತೆರಿಗೆ ಲಕ್ಷದಲ್ಲಿ ಹೇಳ್ತೀನಿ, 178.70 ಲಕ್ಷ ರೂಪಾಯಿ, ನೀರಿನ ತೆರಿಗೆ 69.50 ಲಕ್ಷ, ಮಳಿಗೆ ಬಾಡಿಗೆ 36.50 ಲಕ್ಷ, 15ನೇ ಹಣಕಾಸು ಆಯೋಗ ಅನುದಾನ 2 ಕೋಟಿ 68 ಲಕ್ಷ, SFC ಮುಕ್ತ ನಿಧಿ 40 ಲಕ್ಷ, SFC ವೇತನ ಅನುದಾನ 4 ಕೋಟಿ 16 ಲಕ್ಷ, SFC ವಿದ್ಯುತ್ ಅನುದಾನ 5 ಕೋಟಿ 40 ಲಕ್ಷ, ಪುರಸಭೆ ಇತರ ಸೇವೆಗಳಿಂದ ಬರಬಹುದಾದ ಆದಾಯ 1 ಕೋಟಿ 38 ಲಕ್ಷ 59 ಸಾವಿರ. ಅಂಡ್ ಕಾಯ್ದಿರಿಸಿದ ವೆಚ್ಚಗಳು, ರಸ್ತೆ ಮತ್ತು ಚರಂಡಿ ನಿರ್ವಹಣೆಗಾಗಿ 2 ಕೋಟಿ 5 ಲಕ್ಷ, ಸಾರ್ವಜನಿಕ ಬೀದಿ ದೀಪ ಅಭಿವೃದ್ಧಿ ನಿರ್ವಹಣೆಗಾಗಿ 3 ಕೋಟಿ 12 ಲಕ್ಷ 80 ಸಾವಿರ, ರುದ್ರಭೂಮಿ ಹಾಗೂ ಪಾರ್ಕ್ಗಳ ಅಭಿವೃದ್ಧಿ 30 ಲಕ್ಷ, ವಾಹನ ಮತ್ತು ಆಧುನಿಕ ಸಲಕರಣೆ ಯಂತ್ರೋಪಕರಣಗಳು ಖರೀದಿ 1 ಕೋಟಿ 17 ಲಕ್ಷ, ಘನತ್ಯಾಜ್ಯ ವಸ್ತು ನಿರ್ವಹಣೆಗಾಗಿ 1 ಕೋಟಿ 73 ಲಕ್ಷ, ಕುಡಿಯುವ ನೀರು ನಿರ್ವಹಣೆಗಾಗಿ 6 ಕೋಟಿ 79 ಲಕ್ಷದ 50 ಸಾವಿರ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಇತರ ಹಿಂದುಳಿದ ಜನಾಂಗ ಮತ್ತು ಅಂಗವಿಕಲರ ಅಭಿವೃದ್ಧಿಗಾಗಿ 50 ಕೋಟಿ 50.67 ಲಕ್ಷ, ವೇತನ ಪಾವತಿಗಾಗಿ 4 ಕೋಟಿ 16 ಲಕ್ಷ, ಪುರಸಭೆ ಬಸ್ ನಿಲ್ದಾಣ ಅಭಿವೃದ್ಧಿ 6 ಲಕ್ಷ, ಫುಡ್ ಕೋರ್ಟ್ ನಿರ್ಮಾಣಕ್ಕಾಗಿ 12 ಲಕ್ಷ, ಪ್ರಮುಖ ಸರ್ಕಲ್ ಅಭಿವೃದ್ಧಿಗಾಗಿ 5 ಲಕ್ಷ, ಪಟ್ಟಣ ವಾರ್ಡ್ ರಸ್ತೆ ತಿರುವುಗಳ ನಾಮಫಲಕ ಅಳವಡಿಕೆಗಾಗಿ 10 ಲಕ್ಷ, ಸಾರ್ವಜನಿಕ ಸುರಕ್ಷತೆಗಾಗಿ ಪಟ್ಟಣದಲ್ಲಿ CCTV ಕ್ಯಾಮೆರಾಗಳನ್ನು ಅಳವಡಿಸಲಿಕ್ಕಾಗಿ 10 ಲಕ್ಷ, ಬಡಜನರ ಉಚಿತ ನಳ ಸಂಪರ್ಕಕ್ಕಾಗಿ 6 ಲಕ್ಷ. ಟೋಟಲ್ ಆಗಿ 2025-26ನೇ ಸಾಲಿನ ಬಜೆಟ್ ಸಾರಾಂಶ. 2025-26 ಸಾಲಿನ ನಿರೀಕ್ಷಿತ ಪ್ರಾರಂಭಿಕ ಶುಲ್ಕ 8 ಕೋಟಿ 65 ಲಕ್ಷ 1 ಸಾವಿರ. 2025-26ನೇ ಸಾಲಿನ ನಿರೀಕ್ಷಿತ ಆದಾಯ 24 ಕೋಟಿ 86 ಲಕ್ಷ 83 ಸಾವಿರ. ಒಟ್ಟು ಮೊತ್ತ 33 ಕೋಟಿ 51 ಲಕ್ಷ 84 ಸಾವಿರ. 2025-26ನೇ ಸಾಲಿನ ಪಾವತಿಗಾಗಿ ಕಾಯ್ದಿರಿಸಿದ ಮೊತ್ತ 32 ಕೋಟಿ 67 ಲಕ್ಷ 42 ಸಾವಿರ. ಹಾಗೆ ಟೋಟಲ್ ಆಗಿ ಹೇಳ್ಬೇಕಂದ್ರೆ ಉಳಿತಾಯ ಬಜೆಟ್ ಘೋಷಣೆ ರೂಪಾಯಿ 84 ಲಕ್ಷದ 42 ಸಾವಿರ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.